Hi hello, welcome to back my YouTube channel friends. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ನಾನು ನಿಮಗೆ ಇವತ್ತು ಹೆಸರು ಮೊಳಕೆ ಕಾಳು ಪಲ್ಯ ಮಾಡಲು ಹೇಗಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ನಾನು ಮೊಳಕೆನ ತೆಗ್ಸಿದ್ದೆ ನೋಡಿ. ಇದು ಹೆಸರು ಕಾಳು 2 ಡೇಸ್ ಬ್ಯಾಕೆ ನಾನು ನೆನೆ ಇಟ್ಟು ಇವತ್ತು ಮೊಳಕೆ ಬಂದಿದೆ. ಅದರಿಂದ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಇದರ ಪಲ್ಯ ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಇದು ಹೇಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮೊಳಕೆ ಕಾಳು ಪಲ್ಯನ ಮಾಡ್ತೀನಿ ಅಂತ ಹೇಳಿ ಕುಕ್ಕರಲ್ಲಿ ಮಾಡ್ತಾ ಇರೋದು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ಮೊಳಕೆ ಕಾಳು ಪಲ್ಯ ಮಾಡಲು ಬೇಕಾಗಿರುವಂತಹ ಸಾಮಗ್ರಿಗಳು ನೋಡಿ. ಮೊಳಕೆನ ತೆಗ್ಸಿಟ್ಟಿದ್ದೀನಿ ನಾನು ಮೊದಲೇ 2 ಡೇಸ್ ಬ್ಯಾಕೆ ನಾನು ನೆನೆ ಇಟ್ಟಿದ್ದೆ. ಅದು ನಿನ್ನೆಯಿಂದ ಮೊಳಕೆ ಹೊಡೆದಿದೆ ನೋಡಿ ಮೊಳಕೆ ಕಾಳು. ನಂತರ ಈರುಳ್ಳಿ, ನಂತರ ಟೊಮ್ಯಾಟೊ, ಇವೆಲ್ಲ ಒಗ್ಗರಣೆಗೆ ತೊಗೊಂಡಿರೋದು. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡಿ ನನ್ನ ವಿಡಿಯೋನ. ಫ್ರೆಂಡ್ಸ್, ನಾನು ಈಗ ಒಲೆ ಮೇಲೆ ಕುಕ್ಕರ್ನ ಇಟ್ಟಿದ್ದೀನಿ. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಹೆಸರು ಕಾಳು ಪಲ್ಯನ. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಯಾಕಂತ ಅಂದರೆ ಅದು ಫಸ್ಟೇ ಬೇಯಿಸ್ಕೋಬೇಕಾಗುತ್ತೆ, ಆಮೇಲೆ ಒಗ್ಗರಣೆ ಕೊಡಬೇಕಾಗುತ್ತೆ. ಅದರಿಂದ ನಾನು ಎರಡೂ ಕೆಲಸ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಒಂದೇ ಸಲ ಇದರಲ್ಲೇ ಒಗ್ಗರಣೆ ಕೊಟ್ಟು ಇದರಲ್ಲೇ ಬೇಯಿಸ್ತೀನಿ. ಅದರಿಂದ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಮಾಡ್ತಿರೋದ್ರಿಂದ ಒಂದು 1/4 kg ಅಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಈಗ ನಾನು ಅದಕ್ಕೆ ಕರಿಬೇವು ಸೊಪ್ಪನ್ನ ಹಾಕ್ತೀನಿ ನೋಡಿ.
ಈಗ ಇದಕ್ಕೆ ಈರುಳ್ಳಿನ ಬೆರೆಸ್ತೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಅಲ್ಲಿವರೆಗೂ ನಾವು ಇದನ್ನು ಹೀಗೆ ಬಿಡೋಣ. ಫ್ರೆಂಡ್ಸ್, ಈರುಳ್ಳಿ ಬೆಂದಿದೆ, ಮೆತ್ತಗಾಗಿದೆ ನೋಡಿ. ಈಗ ನಾನು ಇದಕ್ಕೆ ಟೊಮಾಟೋನ ಹಾಕ್ತೀನಿ. ಇದು 5 ನಿಮಿಷ ಬೇಯಲಿ, ನಂತರ ನಾವು ಇದಕ್ಕೆ ಹೆಸರು ಕಾಳನ್ನು ಹಾಕೋಣ. ಫ್ರೆಂಡ್ಸ್, ಈಗ ಟೊಮಾಟೊ ಕೂಡ ಬೆಂದಿದೆ. ಇದಕ್ಕೆ ನಾನು ಈಗ ಹೆಸರು ಕಾಳನ್ನು ಬೆರೆಸ್ತೀನಿ. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನೀಟಾಗಿ ಮಿಶ್ರಣ ಮಾಡಬೇಕು ಇದನ್ನು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು.
ನಂತರ ಅರಿಶಿಣ, ಖಾರದ ಪೌಡ್ರು. ನೀವು ಖಾರ ಯಾವ ಥರ ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಇದು. ನಂತರ ಧನಿಯಾ ಪೌಡ್ರು, ಈಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ನೋಡಿ, ನಂತರ ಇದಕ್ಕೆ MTR sambar ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಸಾಕು. ನಂತರ ಇದು ಬೇಯೋದಕ್ಕೋಸ್ಕರ ಮಾತ್ರ ನೀರು ಹಾಕ್ತಿರೋದು ನಾನು. ಸ್ವಲ್ಪ ನೀರನ್ನು ಹಾಕಬೇಕು. ನಾನು ಪಲ್ಯ ಮಾಡ್ತಿರೋದ್ರಿಂದ ನೀರನ್ನ ಯೂಸ್ ಮಾಡಲ್ಲ ಜಾಸ್ತಿ. ಒಂದು ಗ್ಲಾಸ್ ಅಷ್ಟು, ದೊಡ್ಡ ಗ್ಲಾಸಿಂದ ಒಂದು ಗ್ಲಾಸ್ ಅಷ್ಟು ಹಾಕಿ ಅದು ಚೆನ್ನಾಗಿ ಬೆಂದಿರುತ್ತೆ ಕಾಳೆಲ್ಲ. ಫ್ರೆಂಡ್ಸ್, ಇದು ಆಗಿದೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಕುಕ್ಕರ್ನಲ್ಲಿ ಹಾಕಿಬಿಟ್ಟು ನಾನೀಗ ಕುಕ್ಕರ್ನ ಮುಚ್ತಾ ಇದ್ದೀನಿ. ಒಂದೇ ವಿಸಿಲ್ ಹಾಕಿಸ್ಬೇಕು. ಈಗ ಆಗಿದೆ ನೋಡಿ, ಇದು ಪಲ್ಯ ಆಗಿದೆ, ರೆಡಿ ಇದೆ. ಫ್ರೆಂಡ್ಸ್, ಈಗ ಪಲ್ಯ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬ ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆ. ತಿನ್ನಲೇಬೇಕನ್ನಿಸ್ತಿದೆ ಈಗಲೇ. ಇದನ್ನು ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಪರೋಟ ಜೊತೆ ಆಗಲಿ, ಹಾಗೆ ಮುದ್ದೆ ತಿನ್ನೋರು ಮುದ್ದೆ ಜೊತೆಗೆ ಸೈಡ್ಸಲ್ಲಿ ಇರಲಿ, ಮತ್ತು ಅನ್ನದ ಜೊತೆಗೂ ಸೈಡ್ಸಲ್ಲಿ ಇರಲಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್. ಒಂದು ಸಬ್ಸ್ಕ್ರೈಬ್ ಮಾಡಿ ಲಾಸ್ಟಲ್ಲಿ, ಓಕೆನಾ?